ಇದು ನಾವು ಮಾಡಿರೋ ಸಿಸ್ಟಮ್ಗಿಂತ ತುಂಬ ಡಿಫ್ರೆಂಟು. ನಮ್ಮದ್ರಲ್ಲಿ ಪೈಪ್ನ ನೀರು ಬಿಡೋದು ಕಂಪ್ಲೀಟ್ ಆದಮೇಲೆ ಪೈಪ್ನ ಶಿಫ್ಟ್ ಮಾಡಿ ಈ ನಲ್ಲಿಗಳನ್ನ ನೆಕ್ಸ್ಟ್ ಸಾಲುಗಳಿಗೆ ಶಿಫ್ಟ್ ಮಾಡ್ತೀವಿ. ಬಟ್ ಇವ್ರದ್ರಲ್ಲಿ ಹಾಗಲ್ಲ, PERMANENT ಕಬ್ಬು ಮುಗಿಯೋವರೆಗೂ ಈ ಪೈಪ್ಗಳನ್ನ ಕಿತ್ತಿ ಬೇರೆ ಕಡೆ ಹಾಕೋ ಅವಶ್ಯಕತೆಯೇ ಇಲ್ಲ. ಕಬ್ಬು ಮುಗಿಯೋವರೆಗೂ ಈ ನಲ್ಲಿಗಳು ಇಲ್ಲೇ ಇರುತ್ತೆ, ಪೈಪ್ಗಳು ಇಲ್ಲೇ ಇರುತ್ತೆ. ನಿಮಗೆ ಯಾವ labour ನೀರು ಬಿಡೋಕ್ಕೆ ಯಾವ labour ಬೇಡ, ನೀವು ಇರೋದು ಬೇಡ. ಇಲ್ಲಿ ತುಂಬ ಇಂಪಾರ್ಟೆಂಟ್ ಸ್ಟ್ರಕ್ಚರ್ ಮಾಡ್ಕೊಂಡಿದ್ದಾರೆ. ನೀವು ಕೊನೆವರೆಗೂ ವೀಡಿಯೋ ನೋಡಿ, ತುಂಬ ನೀಟಾಗಿ ಅರ್ಥ ಆಗುತ್ತೆ. ಆಮೇಲೆ ಯಾವುದೇ labour ರಿಕ್ವೈರ್ಮೆಂಟ್ ಇಲ್ಲ, ಓನರ್ ಅವಶ್ಯಕತೆಯೂ ಇರೋದಿಲ್ಲ, ಯಾವುದೇ ತೊಂದರೆನೂ ಇಲ್ಲ. ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ, ಎಲ್ಲ ಅನ್ನದಾತರಿಗೂ ನಮಸ್ಕಾರ. ಇಲ್ಲೊಂದು ಜಮೀನು, ಈ ಜಮೀನಲ್ಲಿ ಏನೋ ಕಬ್ಬು, ಇದೊಂದು 8 ಎಕರೆ ಕಬ್ಬಿದೆ. ಹೊಸ್ದಾಗಿ ನಮ್ಮೂರಲ್ಲಿ ಬೇರೆಯವ್ರ ಜಮೀನ ಲೀಸಿಗೆ ತೊಗೊಂಡು ಮಾಡ್ತಾಯಿದ್ದಾರೆ ಅವರು. ಅವ್ರದ್ದೇ ಸ್ವಂತ ಟ್ರ್ಯಾಕ್ಟ್ರು, ಅಂದರೆ ಫ್ಯಾಕ್ಟ್ರಿಗೆ ಅವರೇ ಕಬ್ಬು ಸಾಗಿಸ್ತಾರೆ. ಅವರು 1 ಎಕರೆಗೆ 8 ಟನ್ ಲೀಸು ಅಂತ, ಒಂದು ಓನರ್ಗೆ 8 ಟನ್ ದುಡ್ಡು ಕೊಡಬೇಕು, ಮಿಕ್ಕಿದ್ದೆಲ್ಲ ಅವ್ರಿಗೆ ಅನ್ನೋ ಥರ ಈ ಥರ ಮಾತುಕತೆ ಮಾಡಿಕೊಂಡು ಇದು <coughs> ಕಬ್ಬು ಬೆಳೀತಾ ಇದ್ದಾರೆ. ಇವರು ಸುಮಾರು ಜಮೀನುಗಳನ್ನ ಈ ಥರ ಮಾಡ್ತಾಯಿದ್ದಾರೆ. ಅಂದರೆ ಬೇರೆ ಬೇರೆ ಕಡೆ ಎಲ್ಲಿ ನೀರಾವರಿ ವ್ಯವಸ್ಥೆ ಇರುತ್ತೋ ಅಂಥ ಜಮೀನುಗಳನ್ನ ಲೀಸಿಗೆ ಹಾಕ್ಕೊಂಡು ಕಬ್ಬು ಬೆಳೀತಾ ಇದ್ದಾರೆ. ಅವರು ಬೇರೆ ಬೇರೆ ಕಡೆ ಲೀಸ್ ತೊಗೊಂಡು ಮಾಡ್ತಾರಲ್ವ, ಅದಕ್ಕೋಸ್ಕರ ಅವ್ರಿಗೆ ಕೆಲಸ ಕಮ್ಮಿ ಆಗಲಿ ಅಂತ. ಇದು ಇಂಪಾರ್ಟೆಂಟ್ ಪಾಯಿಂಟು, ತುಂಬ ಸೀರಿಯಸ್ಸಾಗಿ ಕೇಳಿಸ್ಕೊಳ್ಳಿ. ಅವರು ತುಂಬ ಕಡೆ ಅಂದರೆ ಬೇರೆ ಬೇರೆ ದಿಕ್ಕಲ್ಲಿ ಅವ್ರಿಗೆ, ಅಂದರೆ ಬೇರೆ ಬೇರೆ ಒಂದೇ ಊರಲ್ಲಿ ಬೇರೆ ಬೇರೆ ಕಡೆ ಕಬ್ಬು ಅಂದರೆ ನೀರಾವರಿ ಜಮೀನುಗಳನ್ನ ನೋಡಿ ಅವ್ರು ಕಬ್ಬು ಮಾಡ್ಕೊತಾ ಇದ್ದಾರೆ. ಹಾಗಾಗಿ ಅವ್ರ ನೀರಾವರಿಗೆ ಏನು ನಾನು ಹಳೆ ವಿಡಿಯೋಗಳಲ್ಲಿ ಏನು ಮಾಡಿದ್ನಲ್ಲ ನಲ್ಲಿ ನೀರಾವರಿ ವ್ಯವಸ್ಥೆನ, ಅವರು ಅದೇ ಥರನೇ ಮಾಡ್ಕೊಂಡಿದ್ದಾರೆ. ಬಟ್ ನಮಗಿಂತ ಅವ್ರಿಗೆ ಇನ್ನೂ ಕೆಲಸ ಕಮ್ಮಿ. ನಾನೇನು ಮಾಡ್ತೀನಿ ಅಂದರೆ, ಈಗ ಒಂದು 25 ನಲ್ಲಿಗಳನ್ನ ಇಟ್ಟಿದ್ರೆ ಅದು ಕಂಪ್ಲೀಟ್ ಆದಮೇಲೆ ನೆಕ್ಸ್ಟು ಇಲ್ಲಿಗೆ ಈ ಥರ ಪೈಪ್ಗಳನ್ನ ಹಾಕ್ಕೊಂಡು, ಆಮೇಲೆ ಒಂದು 5 ಪೈಪ್ಗಳನ್ನ ಹಾಕ್ಕೊಂಡು ನೆಕ್ಸ್ಟು ನಲ್ಲಿ ಪೈಪ್ಗಳನ್ನ ಶಿಫ್ಟ್ ಮಾಡಿ ನೆಕ್ಸ್ಟ್ ಕನೆಕ್ಟ್ ಮಾಡಿ ನೆಕ್ಸ್ಟ್ 25 ಸಾಲುಗಳನ್ನ ಬಿಟ್ಕೊತೀನಿ. ಬಟ್ ಅವ್ರು ಹಂಗಲ್ಲ. ಇಲ್ಲಿ ನೋಡಿ, ಟಿ ಜಾಯಿಂಟ್ಗೆ ಅವರು ವಾಲ್ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದು PERMANENT. ಅವರು ಈ ಜಮೀನು ಕಂಪ್ಲೀಟ್ ಕಬ್ಬು ಬೆಳೆಯೋವರೆಗೂ ಇದನ್ನು ತೆಗಿಯಲ್ಲ, ಈ ಪೈಪ್ಲೈನ್ ಸ್ಟ್ರಕ್ಚರ್ ಏನಿದೆಯಲ್ಲ ಅದನ್ನು ತೆಗಿಯಲ್ಲ, ಈ ನಲ್ಲಿಗಳನ್ನು ತೆಗಿಯಲ್ಲ. ಈ ಅವರು ಬೇರೆ ಅಂದರೆ ಇದು ನಮ್ಮದು ಜಮೀನು ಈ ರೀತಿ ಮಾಡ್ಕೋಬೋದು, ನೀವು ಮಾಡ್ಕೋಬೋದು. ಅಂದರೆ ಜಮೀನು ಹೀಗೆ ಸ್ವಲ್ಪ ಉದ್ದಕ್ಕೆ ಇರಬೇಕು, ನಮ್ಮದು ಅಡ್ಡ ಅಗಲ ಜಾಸ್ತಿ ಇದೆ. ಹಾಗಾಗಿ ಇವರು ಒಂದು ಸೆಟ್ ಅಂದರೆ 25ನಲ್ಲಿ ಆ ಕಡೆಯಿಂದನೂ ಮಾಡ್ಕೊಂಡಿದ್ದಾರೆ, ಅದನ್ನು ತೋರಿಸ್ತೀನಿ. ಆ ಕಡೆಯಿಂದ 25ನಲ್ಲಿ ಒಟ್ಟು 50 ಸಾಲಿದ್ದಾವೆ. 50 ಸಾಲಿಗೆ ಅವರು ಈ ಥರ ಮಾಡ್ಕೊಂಡಿದ್ದಾರೆ. ಇದು ಈ ಪಟ್ಟಿ ಕಂಪ್ಲೀಟ್ ಆದಮೇಲೆ ಈ ಏನು 50 ಸಾಲು ಕಂಪ್ಲೀಟ್ ಆಗುತ್ತಲ್ಲ, ಈ ವಾಲ್ನ ಆಫ್ ಮಾಡ್ಕೊಂಡ್ಬಿಡ್ತಾರೆ. ಈ ವಾಲ್ನ ಆಫ್ ಮಾಡಿಕೊಂಡು ನೆಕ್ಸ್ಟ್ ಅಲ್ಲಿ ಇನ್ನೊಂದು ಪಟ್ಟಿ ಇದೆ, ಆ ವಾಲ್ನ ಆನ್ ಮಾಡ್ಕೊಂಡ್ಬಿಡ್ತಾರೆ. ಅಂದರೆ ನೀರು ಅಲ್ಲಿಗೆ ಶಿಫ್ಟ್ ಆಗುತ್ತೆ. ಇದು ಒಂಥರ PERMANENT ಏನಪ್ಪ ಡ್ರಿಪ್ ಇರಿಗೇಷನ್ ಥರನೇ. ಡ್ರಿಪ್ಪಲ್ಲಿ ಏನು ಸಮಸ್ಯೆ ಅಂದರೆ ನಾವು ಈ ಬೋದ್ ಏರಿಸ್ಬೇಕಾದ್ರೆ ಮತ್ತು ಬೇರೆ ಬೇರೆ ಕೆಲಸಗಳು ಮಾಡಬೇಕಾದ್ರೆ ನಾವು ಡ್ರಿಪ್ನ ತೆಗಿಬೇಕಾಗುತ್ತೆ. ಬಟ್ ಇದು ಹಾಗಲ್ಲ, ಇದು PERMANENT structure. ಅವ್ರ ಕೆಲಸ ಕಮ್ಮಿ ಮಾಡ್ಕೊಳ್ಳೋಕ್ಕೋಸ್ಕರ ಈ ಥರ ಮಾಡ್ಕೊಂಡಿದ್ದಾರೆ. ಇದು ಒಳ್ಳೆ ಐಡಿಯಾ ನೋಡಿ, ನೀವು ಈ ಥರ ಮಾಡ್ಕೊಳ್ಳಿ. ಏನಿಲ್ಲ, ನಿಮ್ಮ ಟೀ ಜಾಯಿಂಟ್ಗಳಿಗೆ ವಾಲ್ನ ಫಿಕ್ಸ್ ಮಾಡಿಕೊಂಡು ನೆಕ್ಸ್ಟು ಅಂದರೆ ಈ ಪಟ್ಟಿ ಆದಮೇಲೆ ಇನ್ನೊಂದು ಪಟ್ಟಿ ಈ ಥರ ಇರುತ್ತಲ್ಲ ನಿಮಗೆ, ಆ ಥರ ಮಾಡಿಕೊಂಡು ನಲ್ಲಿಗಳನ್ನ PERMANENTಆಗಿ ಜಾಯಿಂಟ್ ಮಾಡಿ ಇಟ್ಕೊಂಬಿಡಿ. ಈ 25 ಸಾಲ ಆದ ತಕ್ಷಣ ಇಲ್ಲಿ ಆಫ್ ಮಾಡಿಬಿಟ್ಟು ಆ ಕಡೆ ಒಂದು ವಾಲ್ ಮಾಡ್ಕೊಂಡಿದ್ದಾರೆ, ಅದನ್ನು ತೋರಿಸ್ತೀನಿ. ಅದನ್ನು ಆನ್ ಮಾಡ್ಕೊಳ್ಳೋದು. ಅಲ್ಲಿ ನೀರು ಕಂಪ್ಲೀಟ್ ಆದಮೇಲೆ ಆ ವಾಲ್ನ ಆಫ್ ಇಲ್ಲಿ ಆನ್, ಈ ಕಡೆ ವಾಲ್ ಆನ್ ಮಾಡಿಕೊಂಡು ಅದನ್ನು ಆಫ್ ಮಾಡ್ಕೊಂಬಿಡೋದು. ಅಂದರೆ ಯಾವುದೇ ರೀತಿ ಟೆನ್ಷನ್ ಇರಲ್ಲ, ನೀರು ಬಿಡೋಕ್ಕೆ ಯಾವುದೇ ರೀತಿ ಟೆನ್ಷನ್ ಇರಲ್ಲ. ನೈಟ್ ಎಷ್ಟೊತ್ತಿಗಾದರೂ ನೀರು ಕೊಡಲಿ, ಯಾವುದೇ ರೀತಿ ಟೆನ್ಷನ್ ಇರಲ್ಲ. ಕಬ್ಬಿಗೆ ನೀರಾವರಿ ವ್ಯವಸ್ಥೆ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಈ ಐಡಿಯಾ ಸಿಂಪಲ್, ನಿಮಗೆ ಯಾವುದೇ ರೀತಿ labour ಬೇಕಾಗಲ್ಲ. ಆಮೇಲೆ ಸಲಿಕೆ ತೊಗೊಂಡು ನೀರು ಕಟ್ಟೋ ಅವಶ್ಯಕತೆಯೂ ಇರಲ್ಲ. ನೈಟ್ ಬಂದು ಈ ಹಾವು ಚೇಳು ಈ ಕಾಟ ಇದೆಲ್ಲ ಏನೂ ಇರಲ್ಲ. ಯಾವುದೇ ಹಂದಿ ನರಿ ನಾಯಿ ಈ ಥರ ಯಾವುದೂ ಕಾಟ ಇರಲ್ಲ. ನಿಮಗೆ ಆರಾಮಾಗಿ ನೀರು ಬಿಡೋಕ್ಕೆ ತುಂಬ, ಅದು ಯಾವಾಗಾದರೂ ಬರಲಿ, 10 ನಿಮಿಷನಾದರೂ ಬಂದು ಹೋಗಲಿ ಕರೆಂಟು, 10 ಗಂಟೆನಾದರೂ ಬಂದು ಹೋಗಲಿ, ಎಷ್ಟೊತ್ತಾದರೂ ನಿಮಗೆ ನೀರಿನ ವ್ಯವಸ್ಥೆ ಚೆನ್ನಾಗಿರುತ್ತೆ. ರಾತ್ರಿ ನಿಮಗೆ ಬರೋಕ್ಕೆ ಈ ಹಂದಿಗಳ ಕಾಟ, ನರಿಗಳ ಕಾಟ, ತೋಳಗಳ ಕಾಟ ಈ ಥರ ಇರುತ್ತಲ್ಲ, ಇದು ಯಾವುದೂ ನಿಮಗೆ ಸಮಸ್ಯೆ ಆಗಲ್ಲ. ಈ ಥರ PERMANENTಆಗಿ ಮಾಡ್ಕೊಂಬಿಡಿ. ನೆಕ್ಸ್ಟು ಆ ಕಡೆ ವಾಲ್ನ ತೋರಿಸ್ತೀನಿ. ಆಗಲೇ ತೋರಿಸಿದ್ನಲ್ಲ ಅಲ್ಲಿಂದ ಬಂದು ಈ ಕಡೆ ನೋಡಿ, ಇದು ಸುಮಾರು ಒಂದು 25-30 ಸಾಲಾಗುತ್ತೆ. ಇದು ಇಲ್ಲಿಗೆ ಎಂಡ್ ಆಯಿತು. ಇಲ್ಲಿಗೆ ಎಂಡ್ ಆಯ್ತಲ್ಲ, ಇಲ್ಲಿಗೆ ಇದನ್ನ ಲಾಕ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ನೋಡಿ. ಇದನ್ನ ಬಂದ್ ಕ್ಯಾಪ್, ಇಲ್ಲೂ ಬಂದ್ ಕ್ಯಾಪ್ ಹಾಕೊಂಡಿದ್ದಾರೆ, ಇಲ್ಲೂ ಬಂದ್ ಕ್ಯಾಪ್ ಹಾಕೊಂಡಿದ್ದಾರೆ. ಇದು ಈ ಕಡೆಯಿಂದ ಬಂದಿರೋದು, ಈ ಕಡೆಯಿಂದ ಬಂದಿರೋದು ನೋಡಿ. ಹೀಗೆ ಮಾಡ್ಕೊಂಬಿಡ್ರಿ PERMANENT. ಅಂದರೆ ನಿಮ್ಮ ಜಮೀನು ಹಿಂಗೆ ಉದ್ದಕ್ಕೆ ಇದ್ದರೆ ಈ ಮೆಥಡ್ ಈಸಿ ಆಗುತ್ತೆ. ಆಮೇಲೆ ಯಾವುದೇ ರೀತಿ ಟೆನ್ಷನ್ ಇರಲ್ಲ. ಪದೇ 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 ನೀವು ಸಲಿಕೆ ತಗೊಂಡು ಬೋದನ್ನ ತಿರುವಿ ಇನ್ನೊಂದು ಸಾಲಿಗೆ ಬಿಡೋಕ್ಕೆ ನೀರು ಬಿಡೋದು, ಇದು ಯಾವುದೂ ಸಮಸ್ಯೆನೇ ಇರಲ್ಲ. ಕರೆಕ್ಟಾಗಿ ಒಂದು ಸಾಲಿಗೆ ನೀರು ಹೋಗೋ ಥರ ಒಂದು ಸಲ ಎರಡು ಸಲ ಈ ಬೋದ್ಗಳನ್ನ ಸ್ವಲ್ಪ ಕರೆಕ್ಟಾಗಿ ನೀವು ಮಡಿನ ಮಣ್ಣು ಕರೆಕ್ಟಾಗಿ ಕಟ್ಕೊಂಡ್ಬಿಟ್ರೆ ಇನ್ನು ಮಿಕ್ಕಿದ್ದು ಯಾವುದೂ ಸಮಸ್ಯೆ ಇರಲ್ಲ. ನೋಡಿ, ಇಲ್ಲೊಂದು ಟೀ ಜಾಯಿಂಟು, ಇಲ್ಲೂ ಸಹ ವಾಲ್ ಫಿಕ್ಸ್ ಮಾಡ್ಕೊಂಡಿದ್ದಾರೆ ಅವರು.
ಇಲ್ಲೂ ಸಹ ವಾಲ್ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಈಗ ಆಫ್ ಇದೆ, ಆನ್ ಮಾಡಿದರೆ ನಲ್ಲಿಯಲ್ಲಿ ನೀರು ಬಂದುಬಿಡುತ್ತೆ. ಇದು ಫುಲ್ಲು ಹೀಗೆ 25-30 ಸಾಲು, ಆ ಕಡೆಯಿಂದ 25-30 ಸಾಲು. ಇದು 10 HP motor ಅಲ್ವಾ, 30 ಸಾಲು ಅವ್ರಿಗೆ ಕರೆಕ್ಟಾಗಿ ಸೂಟ್ ಆಗುತ್ತೆ. ಆಮೇಲೆ ಪ್ರೆಷರ್ ಈಕ್ವಲಾಗಿ ಡಿಸ್ಟ್ರಿಬ್ಯೂಟ್ ಆಗುತ್ತೆ, ನೀರು ಕರೆಕ್ಟಾಗಿ ಈಕ್ವಲಾಗಿ ಎಲ್ಲ ಸಾಲಿಗೆ ಹೋಗುತ್ತೆ. ಅಲ್ಲಿ ನೆಕ್ಸ್ಟ್ ಇನ್ನೊಂದು ಪಟ್ಟಿ ಇದೆ, ಅಲ್ಲೂ ಆ ಕಡೆ ಒಂದು ಟಿ ಜಾಯಿಂಟು, ಆ ಕಡೆ ಒಂದು ಟಿ ಜಾಯಿಂಟು, ಸೇಮ್ ಇಲ್ಲೆಷ್ಟು ಸಾಲುಗಳು ಬರುತ್ತೋ ಅಲ್ಲೂ ಅಷ್ಟೇ ಸಾಲುಗಳು ಬರುತ್ತೆ. ಒಂದಿನ ಆ ಕಡೆ ಪಟ್ಟಿ ನೀರು ಕೊಡ್ತಾರೆ, ಒಂದಿನ ಈ ಕಡೆ ಪಟ್ಟಿ ನೀರು ಕೊಡ್ತಾರೆ. ಇದೊಂದು ಸ್ವಲ್ಪ ಕೆಂಪು ಭೂಮಿ, ಮರಳು ಮಿಶ್ರಿತ ಭೂಮಿ, ಇಲ್ಲಿ ಪದೇ ಪದೇ ನೀರು ಕೊಡಬೇಕು. ಅದಕ್ಕೋಸ್ಕರ ಇವರು PERMANENT ಕಬ್ಬು ಇರೋವರೆಗೂ ಅವರು ಇದೇ ವ್ಯವಸ್ಥೆಯಲ್ಲೇ ನೀರು ಕೊಡ್ತಾರೆ, ಯಾವುದೇ ರೀತಿ ಟೆನ್ಷನ್ ಇಲ್ಲ. ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಇದು ಅರ್ಥ ಆಗಿಲ್ಲ ಅಂದರೆ ಒಂದು ಪೇಪರಲ್ಲಿ ಡ್ರಾಯಿಂಗ್ ಹಾಕಿ ನಿಮಗೆ ತೋರಿಸ್ತೀನಿ ನೀಟಾಗಿ. ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ. ಯಾರಾದರೂ ಈ ರೀತಿ ನಿಮ್ಮ ಜಮೀನು ಉದ್ದಕ್ಕಿದ್ದು ಒಂದು ಬಾರ್ಡ್ರಲ್ಲಿ ನೀವು ಟೀಗಳನ್ನ ತೊಗೊಂಬಂದಿದ್ರೆ ಒಂದು ಸೈಡು ತೊಗೊಂಬಂದರೂ ಓಕೆ, ಎರಡು ಸೈಡ್ ತೊಗೊಂಬಂದರು ಇನ್ನೂ ಬೆಸ್ಟು. ಅದನ್ನು ಕಂಪ್ಲೀಟಾಗಿ ತೋರಿಸ್ತೀನಿ. ಆಮೇಲೆ ಈ ದಾರಿ ನೋಡಿ, ದಾರಿ ಮಾಡ್ಕೊಂಡಿದ್ದಾರೆ. ದಾರಿ ತುಂಬ ಇಂಪಾರ್ಟೆಂಟು. ಹೀಗೆ ಎರಡು ಸಾಲು ನೀವು ಎಲ್ಲ ಪೂರ್ತಿ ಬಾರ್ಡ್ರ್ವರೆಗೂ ನೀವು ಕಬ್ಬನ್ನು ಹಚ್ಕೋಬೇಡಿ. ಒಂದು ಸೈಡ್ ಯಾವ ಸೈಡಾದರೂ ನೀವು ಓಡಾಡೋಕ್ಕೆ ದಾರಿ ಬಿಟ್ಕೊಡ್ರಿ. ಆಮೇಲೆ ಕಟ್ಟಿಗೆಗಳನ್ನ, ಈ ಜಾಲಿ ಮರದ ಕಟ್ಟಿಗೆಗಳನ್ನ ನೆಟ್ಕೊಂಡಿದ್ದಾರೆ ಸೋಲಾರ್ ಫೆನ್ಸಿಂಗ್ ಮಾಡೋಕ್ಕೋಸ್ಕರ. ಕಬ್ಬಿಗೆ ಸೆಕ್ಯೂರಿಟಿ ಬೇಕಲ್ವ, ಅದಕ್ಕೋಸ್ಕರ ನೀವು ಈ ರೀತಿ ಮಾಡ್ಕೊಳ್ಳೋದಿದ್ರೆ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಡ್ರಾಯಿಂಗ್ ಮೇಲೆ ಕಂಪ್ಲೀಟಾಗಿ ತೋರಿಸ್ತೀನಿ. ಈ ರೀತಿ ಮಾಡ್ಕೊಳ್ಳಿ, ನಿಮ್ಗೆ ಯಾವುದೇ ರೀತಿ ನೀರು ಬಿಡೋ ಟೆನ್ಷನ್ ಇರಲ್ಲ, ಕೆಲಸನೂ ಇರಲ್ಲ. ಈ ವಿಡಿಯೋನ ಈಗಲೇ ನೋಡಿ, ಕಬ್ಬು ಎತ್ತರ ಆದಮೇಲೆ ನಿಮಗೆ ಈ ವಿಡಿಯೋ ಅರ್ಥ ಆಗಲ್ಲ ಅನ್ನೋಕ್ಕೋಸ್ಕರ ಇನ್ನೂ ಕಬ್ಬು ನಾಟಿ ಸ್ಟೇಜಲ್ಲೇ ಇದೆ, ಅಂದರೆ ಇನ್ನೂ ಬೆಳೆಯೋ ಸ್ಟೇಜಲ್ಲಿ, ಈಗ ಒಂದು ತಿಂಗಳು ಆಗಿಲ್ಲ ಇನ್ನೂ ಕಂಪ್ಲೀಟಾಗಿ. ಈ ಪೈಪ್ಲೈನ್ ಸ್ಟ್ರಕ್ಚರ್ ಏನಿದೆ ಇಲ್ಲ, ಇದು ಪೂರ್ತಿ ಎಲ್ರಿಗೂ ಕಾಣುತ್ತೆ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಕಬ್ಬು ಎತ್ತರ ಆದಮೇಲೆ ನಿಮಗೆ ಈ ವಿಡಿಯೋ ಅರ್ಥ ಆಗಲ್ಲ. ನೋಡಿ, ಇನ್ನೊಂದ್ಸಲ ಕರೆಕ್ಟಾಗಿ ನೋಡ್ಕೊಳ್ಳಿ. ಜಮೀನು ಉದ್ದಕ್ಕಿದೆ, ಹೀಗೆ 25-30 ಸಾಲು, ಆ ಕಡೆಯಿಂದ 25-30 ಸಾಲು, ಈ ಕಡೆಯಿಂದ ಒಂದು ಟೀಯಿಂದ ಈ ರೀತಿ ತಗೊಂಡೋಗಿ 30 ಸಾಲಿಗೆ ನೀರು ಮಾಡ್ಕೊಂಡಿದ್ದಾರೆ. ಆ ಕಡೆಯಿಂದ ಮತ್ತೆ 30 ಸಾಲಿಗೆ ನೀರು ಮಾಡ್ಕೊಂಡಿದ್ದಾರೆ. ಒಂದಿನ ಈ ಪಟ್ಟಿ ಕೊಡ್ತಾರೆ, ಮತ್ತು ವಾಲ್ ಆಫ್, ಆ ಕಡೆ ವಾಲ್ ಆನ್ ಮಾಡಿಕೊಂಡು ಫಸ್ಟು ಇದೊಂದು ಮೇಜರ್ ಥಿಂಗು. ಈ ಕಡೆ ವಾಲ್ ಆಫ್ ಮಾಡಬೇಕಾದ್ರೆ ಆ ಕಡೆ ವಾಲ್ ಕಂಪಲ್ಸರಿ ಆನ್ ಇರಬೇಕು, ಫಸ್ಟಿಗೆ ಆನ್ ಇರಬೇಕು. ಆಮೇಲೆ ಈ ಕಡೆ ವಾಲ್ ಆಫ್ ಮಾಡ್ಕೊಳ್ಳಿ. ಯಾಕಂತಂದರೆ ಒಂದು ಕಡೆ ಆನ್ ಇದ್ದಾಗಲೇ ಇನ್ನೊಂದು ಕಡೆ ಆಫ್ ಮಾಡ್ಕೋಬೇಕು, ಇಲ್ಲಾಂದರೆ ಪೈಪು ಮುರಿದೋಗೋ ಚಾನ್ಸಸ್ ಇರ್ತವೆ. ಅಂದರೆ ನೀರಿನ ಪ್ರೆಷರ್ಗೆ ಪೈಪು ಮುರಿದೋಗೋ ಚಾನ್ಸಸ್ ಇರ್ತವೆ. ಯಾವುದೇ ಕಾರಣಕ್ಕೂ ಒಂದು ಕಡೆ ಆನ್ ಇಟ್ಬಿಟ್ಟೆ ನೀವು ಇನ್ನೊಂದು ಕಡೆ ಆಫ್ ಮಾಡಿರಿ. ಎರಡು ಅಲ್ಲೂ ಆಫ್ ಇದ್ದು ಮತ್ತು ನೀವು ಇಲ್ಲೂ ಆಫ್ ಮಾಡೋಕೆ ಹೋಗಬೇಡಿ. ಇದೊಂದು ಮೇಜರ್ ಥಿಂಗು, ಇದೊಂದು ಕರೆಕ್ಟಾಗಿ ಅಬ್ಸರ್ವ್ ಮಾಡಿಕೊಂಡು ಕೆಳಗಡೆ ಪಟ್ಟಿಗೆ ಒಂದಿನ, ಮೇಲ್ಗಡೆ ಪಟ್ಟಿಗೆ ಒಂದಿನ ನೀರು ಬಿಟ್ಕೊಳ್ರಿ. ಯಾವುದೇ labour ಬೇಡ, ನೀವು ಇರೋ ಅವಶ್ಯಕತೆನೂ ಇಲ್ಲ, ಏನಿಲ್ಲ. ಆಟೋ ಇಟ್ಟಾಗ ಮೋಟ್ರ್ ಆನ್ ಆಗುತ್ತೆ, ಇಲ್ಲಿ ನೀರು ಬರುತ್ತೆ, ನೀರು ಕರೆಕ್ಟಾಗಿ ಹೋಗ್ತಾ ಇದೆಯಲ್ಲ ಅಂತ ಬಂದು ಅಬ್ಸರ್ವ್ ಮಾಡೋದು ಅಷ್ಟೇ ನಿಮ್ಮ ಕೆಲಸ.
ಈಗ ನೀವು ನಮ್ಮದು ಬಾರ್ಡ್ರಲ್ಲಿ ಒಂದೇ ಮೇನ್ ಲೈನು ಒಂದೇ ಬಾರ್ಡ್ರಿಗಿದೆ, ನಮಗೆ ಈ ಕಡೆ ಇಲ್ಲ, ಈ ಕಡೆ ಒಂದು ಟೀ ಈ ಕಡೆ ಒಂದು ಟೀ ಇದೆ, ಇವ್ರಿಗೆ ಈಸಿ ಆಯಿತು, ನಾವು ಹೆಂಗೆ ಮಾಡೋದು ಅಂತ ಯೋಚನೆ ಮಾಡೋಕೆ ಹೋಗಬೇಡಿ. ನಿಮ್ಮದು ಒಂದು ಸೈಡ್ ಈ ಜಮೀನು ನಿಮ್ಮದು ಇದು ಫುಲ್ ಜಮೀನಿದೆ ಅಂದ್ಕೊಂಡ್ರೆ, ನಿಮ್ಮ ಬಾರ್ಡ್ರಲ್ಲಿ ಟೀಗಳಿದ್ದರೆ ಆ ಟೀಯಿಂದ ಹಿಂಗೆ ಎಷ್ಟು 25ನಲ್ಲಿ ತೊಗೊಂಬಂದಿರ್ತೀರಲ್ಲ, ಈ 25ನಲ್ಲಿ ತೊಗೊಂಬಂದ್ಬಿಟ್ಟು ಒಂದು ಪ್ಲೇನ್ ಪೈಪ್ ಲೈನ್ ತೊಗೊಂಬಂದ್ಬಿಟ್ರು, ನಲ್ಲಿ ಲೈನ್ ಒಂದು, ಪ್ಲೇನ್ ಪೈಪ್ ಒಂದು ಲೈನ್, ಅಂದರೆ ನಲ್ಲಿ ಇಲ್ಲದೆ ಇರೋದು ಈ ಬ್ಲ್ಯಾಕ್ HDP ಪೈಪ್ಗಳ ಲೈನ್ ತೊಗೊಂಬಂದ್ಬಿಟ್ಟು ಇಲ್ಲಿವರೆಗೂ ಬಿಟ್ಕೊಂಬಿಡ್ರಿ. ಈ ಕಡೆ ಬರೀ ನಲ್ಲಿಗಳ ಪೈಪ್ ಮಾತ್ರ ಹಾಕ್ಕೊಡ್ರಿ, ಇನ್ನೂ 25 ಮಿಕ್ಕಿ ಸಾಲು. ಈ ಒಂದು ನಲ್ಲಿಯಿಂದ ಕನೆಕ್ಷನ್ ಕೊಟ್ಬಿಟ್ಟು ಈ ಒಂದು ಪೈಪು ಈ ಈ ಸೆಟ್ ಒಂದು ಸೆಟ್ಟು ನೀರು ಕೊಟ್ಟು ಮುಗಿಸಿದಾದಮೇಲೆ ಆ ಟೀಯಿಂದ ಕನೆಕ್ಷನ್ನ ಪ್ಲೇನ್ ಪೈಪಿಗೆ ಕೊಟ್ಕೊಂಡ್ಬಿಟ್ಟು ಈ ಕಡೆ ನೆಕ್ಸ್ಟು ಈ ಕಡೆ ಏನು 25 ನಲ್ಲಿ ಜೋಡಿಸಿರ್ತಿರಲ್ಲ ಆ ಪೈಪಿಗೆ ಕನೆಕ್ಷನ್ ಕೊಟ್ಬಿಡ್ರಿ. ಈ ಥರ ಮಾಡ್ಕೊಡ್ರಿ, ಯಾವುದೇ ಕಾರಣಕ್ಕೂ ನಿಮ್ಗೇನು ಪ್ರಾಬ್ಲಮ್ ಆಗಲ್ಲ, ಯಾವ labour ಬೇಕಾಗಲ್ಲ, ನೀವು ಇರೋ ಅವಶ್ಯಕತೆ ಇರೋದಿಲ್ಲ. ಈ ಕಡೆ ಗೋಧಿಗೂ ನೋಡಿ ಅವ್ರು ಅದೇ ಥರ ಮಾಡ್ಕೊಂಡಿದ್ದಾರೆ, ಗೋಧಿ ಚೆನ್ನಾಗಿ ಬಂದಿದೆ. ಒಟ್ಟಿನಲ್ಲಿ ನೀವು ಕಡಿಮೆ ಖರ್ಚಲ್ಲಿ ನಿಮ್ಮ ವ್ಯವಸಾಯನ ನೀವು ಯಾವುದೇ ರೀತಿ ಬೇಜಾರಾಗದೇ ಇರೋ ಥರ, ಸಾಕಪ್ಪ ಅನ್ನೋ ರೀತಿ ಮಾಡ್ಕೊಳ್ಳದೆ ಇರೋ ಥರ, ಬೇರೆ ಎಲ್ಲೂ ಕೆಲಸಕ್ಕೆ ಹೋಗದೆ ಇರೋ ಹಾಗೆ ನಿಮ್ಮ ಸ್ವಂತ 1 ಎಕರೆ 2 ಎಕರೆ 3 ಎಕರೆ ಜಮೀನಿದ್ದರೂ ನೀವು ಈ ಥರ ಕೆಲಸಗಳನ್ನ ಶ್ರಮಗಳನ್ನ ಕಮ್ಮಿ ಮಾಡಿಕೊಂಡ್ರೆ ನಿಮ್ಮ ವ್ಯವಸಾಯ ಸುಲಭ ಆಗುತ್ತೆ, ನಿಮಗೆ ಲಾಭ ಜಾಸ್ತಿ ಆಗುತ್ತೆ, ಖರ್ಚು ಕಡಿಮೆ ಆಗುತ್ತೆ, ಮತ್ತು ಕೃಷಿಯಲ್ಲಿ ಆಸಕ್ತಿ ಜಾಸ್ತಿ ಆಗುತ್ತೆ. ಆಮೇಲೆ ನಿಮ್ಗೆ ಯಾವುದೇ ಕಾರಣಕ್ಕೂ ಬೇಜಾರಾಗಲ್ಲ. ಒಟ್ಟು ಕೃಷಿ ಲಾಭ ಅನ್ನೋ ಅದನ್ನು ನಿಮಗೆ ಅದು ನಿಧಾನಕ್ಕೆ ಅರಿವು ಮಾಡಿಸುತ್ತೆ ಈ ಥರ ಟೆಕ್ನಿಕ್ಗಳು, ಈ ಥರ ಅಳವಡಿಸ್ಕೊಳ್ರಿ. ಆದಷ್ಟು ಕೃಷಿ ಕಡೆ ಒಲವು ತೋರಿಸ್ರಿ. ಯುವಕರು ಈ ಥರ ಐಡಿಯಾಗಳನ್ನ ಗೊತ್ತಿರೋರು ಗೊತ್ತಿಲ್ಲದೆ ಇರೋರಿಗೆ ಹೇಳ್ರಿ. ಆಮೇಲೆ ಗೊತ್ತಿರೋರು ಇನ್ನೂ ಏನಾದರೂ ಚೆನ್ನಾಗಿ ಇದಕ್ಕಿಂತ ಸಿಂಪ್ಲಿಫೈ ಆಗಿ ಮಾಡೋಕ್ಕಾಗೋದಾದರೆ ಅಂಥ ಐಡಿಯಾಗಳನ್ನ ಕಾಮೆಂಟಲ್ಲಿ ತಿಳಿಸಿ, ನಾನು ವೀಡಿಯೋ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಅಥವಾ ನಿಮಗೆ ಗೊತ್ತಿದ್ದರೆ ನೀವು ವೀಡಿಯೋ ಮಾಡಿಗಳು ಹಾಕಿ. ಒಟ್ಟು ಎಲ್ಲ ರೈತರಿಗೂ ಯೂಸ್ ಆಗಲಿ, ಎಲ್ಲ ರೈತರು ಚೆನ್ನಾಗಿ ಬೆಳೀಲಿ ಅನ್ನೋದೇ ನಮ್ಮ ಚಾನಲ್ನ ಮುಖ್ಯ ಉದ್ದೇಶ. Thank you.